Belthangadi S I T ಕಚೇರಿಯಲ್ಲಿ ಇವತ್ತು ಹೈ ವೋಲ್ಟೇಜ್ ವಿಚಾರಣೆ ಆಗುತ್ತೆ. ಆರೋಪಿ ಚಿನ್ನಯ್ಯನ ಜೊತೆ ಹಲವರ ವಿಚಾರಣೆಯನ್ನು ನಡೆಸಲಿಕ್ಕೆ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಅರೆಸ್ಟ್ ಬಳಿಕ ಮೊದಲ ಬಾರಿ ಚಿನ್ನಯ್ಯ ಮತ್ತು ಹೋರಾಟಗಾರರ ಮುಖಾಮುಖಿ ಆಗ್ತಾ ಇದೆ. ಈ ತನಿಖೆಗೆ ಮತ್ತೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗುವಂಥ ಸಾಧ್ಯತೆಗಳಿದ್ದಾವೆ. ಆತ ದೂರುದಾರ ಆಗಿದ್ದಾಗ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಮನೆಯಲ್ಲೇ ಉಳಿದುಕೊಂಡಿದ್ದ. ಆಗ ನಿತ್ಯವೂ ಕೂಡ ಭೇಟಿಯಾಗ್ತಾ ಇದ್ರು. ಅನೇಕ ಯೂಟ್ಯೂಬ್ ಚಾನೆಲ್ಗಳಿಗೂ ಕೂಡ ಆ ಸಂದರ್ಭದಲ್ಲಿ ಸಂದರ್ಶನವನ್ನು ಕೊಟ್ಟಿದ್ರು. ಆದರೆ ಅರೆಸ್ಟ್ ಆದ ಬಳಿಕ ಇದೇ ಮೊದಲ ಬಾರಿಗೆ ಮುಖಾಮುಖಿ ಆಗ್ತಾ ಇದ್ದಾರೆ. Belthangadi S I T ಕಚೇರಿಗೆ ಗಿರೀಶ್ ಮಟ್ಟಣ್ಣವರ್ ಬಂದಿದ್ದಾರೆ. ಆರೋಪಿ ಚಿನ್ನಯ್ಯ ಜೊತೆಗೆ ಜಯಂತ್ ಟಿ, ಗಿರೀಶ್ ಮಟ್ಟಣ್ಣವರ್ ಈ ಮೂವರ ವಿಚಾರಣೆ ಪ್ರತ್ಯೇಕವಾಗಿ ಆಗತ್ತೆ. ಒಂದೇ ಕಡೆ ಕೂರಿಸಿಕೊಂಡು ಸಭೆ ರೀತಿಯಲ್ಲಿ ತನಿಖೆ ಯಾವತ್ತೂ ಆಗೋದಿಲ್ಲ, ಪ್ರತ್ಯೇಕವಾದಂಥ ವಿಚಾರಣೆ ಆಗುತ್ತೆ. ಎಸ್ I T ಮುಖ್ಯಸ್ಥ ಪ್ರಣವ್ ಮೊಹಾಂತಿ ನೇತೃತ್ವದಲ್ಲಿ ಈ ವಿಚಾರಣೆ ಆಗುತ್ತೆ. ಕೆಲವೇ ಕ್ಷಣಗಳಲ್ಲಿ ಬೆಳ್ತಂಗಡಿ ಕಚೇರಿಗೆ ಪ್ರಣವ್ ಮೊಹಾಂತಿ ಆಗಮಿಸ್ತಾರೆ. ಅನೇಕ ಆಯಾಮಗಳಲ್ಲಿ ತನಿಖೆ ಆಗುತ್ತೆ. ಯಾಕೆಂತ ಹೇಳಿದ್ರೆ ಚಿನ್ನಯ್ಯ ಒಬ್ಬ ಪಾತ್ರಧಾರಿ ಇದ್ದರೆ ಸೂತ್ರಧಾರಿಗಳು ಅನೇಕ ಜನ ಇದ್ದಾರೆ. ಪಾತ್ರಧಾರಿಗಳು ಮತ್ತು ಸೂತ್ರಧಾರಿಗಳು ಅನೇಕರಿದ್ದಾರೆ. ಸೊ ಹೀಗಾಗಿ ಪಾತ್ರಧಾರಿಯ ವಿಚಾರಣೆ ಜೊತೆ ಜೊತೆಗೆ ಸೂತ್ರಧಾರಿಗಳ ವಿಚಾರಣೆ ಆಗಬೇಕಲ್ಲ. ಸೊ ಆ ಕಾರಣದಿಂದಾಗಿ ಗಿರೀಶ್ ಮಟ್ಟಣ್ಣವರ್, ಜಯಂತ್ ಟಿ ಹಾಗೂ ಇನ್ನಿತರ ವ್ಯಕ್ತಿಗಳನ್ನು ವಿಚಾರಣೆಗೊಳಪಡಿಸಲಾಗ್ತಾ ಇದೆ. ವಿಚಾರಣೆಗೊಳಪಡಿಸಿದ ಬಳಿಕ ಏನೆಲ್ಲ ಸತ್ಯಾಂಶಗಳಾಚೆ ಬರುತ್ತೆ ನೋಡಬೇಕಾಗಿದೆ. ಅವನ ಹೇಳಿಕೆಗಳು, ಯಾಕಂತ ಹೇಳಿದರೆ ಚಿನ್ನಯ್ಯ ಕೊಟ್ಟಿರುವಂಥ ಹೇಳಿಕೆಗಳು, ಗಿರೀಶ್ ಮಟ್ಟಣ್ಣವರು ಕೊಡುವಂಥ ಹೇಳಿಕೆಗಳು, ಜಯಂತ್ ಟಿ ಕೊಡುವಂಥ ಹೇಳಿಕೆಗಳು, ಈ ಮೂವರ ಹೇಳಿಕೆಗಳಲ್ಲಿ ಸಾಮ್ಯತೆಗಳಿದ್ದಾವ, ವಿರೋಧಾಭಾಸಗಳು ಬರುತ್ತವ. ಸಾಮ್ಯತೆಗಳಿದ್ದರೆ ಅದನ್ನು ಬೇರೆ ರೀತಿಯಲ್ಲಿ ಕನ್ಸಿಡರ್ ಮಾಡ್ತಾರೆ, ಅಥವಾ ಅವರ ಹೇಳಿಕೆಗಳಲ್ಲಿ ವ್ಯತ್ಯಾಸಗಳನ್ನು ಕಾಣಿಸಿದ್ರೆ ಅಥವಾ ವ್ಯತ್ಯಾಸಗಳಿದೆ ಅಂತ ಗಮನಿಸಿದರೆ ಅಲ್ಲಿ ಕೂಡ ಗೊತ್ತಾಗುತ್ತೆ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಹೇಳಿ. ಸೊ ಹೀಗಾಗಿ ಅನೇಕ ಆಯಾಮಗಳಲ್ಲಿ ತನಿಖೆ ಆಗುತ್ತೆ. ಮುಖಾಮುಖಿ ಆಗ್ತಾರೆ, ಬಟ್ ಮಾತನಾಡೋದು, ಡಿಸ್ಕಸ್ ಮಾಡೋದು ಆ ಥರದ್ದೆಲ್ಲ ಸನ್ನಿವೇಶ ಅಲ್ಲಿ ಒದಗಿ ಬರೋದಿಲ್ಲ.